ಹಲೋ, ಹೇಗಿದ್ದೀರಾ? ನಿಮಗೆ ನಮ್ಮ ಚಾನಲ್ j s gnan hubಗೆ ಸ್ವಾಗತ. ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಇಂದು ನಾವು ಕನಕ ಜಯಂತಿಯನ್ನು ಕುರಿತು ಸರಳ ಸುಂದರವಾದ ಹನ್ನೆರಡು ಸಾಲಿನ ಭಾಷಣವನ್ನು ಕಲಿಯೋಣ. ಇದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಹನ್ನೆರಡು ಸಾಲಿನ ಕನಕ ಜಯಂತಿಯ ಭಾಷಣ. ಒಂದು. ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಕನಕ ಜಯಂತಿಯ ಶುಭಾಶಯಗಳು. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾದಾ ಗ್ರಾಮದಲ್ಲಿ ಜನಿಸಿದರು. ಇವರು ಕುರುಬ ಜನಾಂಗಕ್ಕೆ ಸೇರಿದ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳಿಗೆ ಸಾವಿರದ ಐನೂರ ಒಂಬತ್ತರಲ್ಲಿ ಜನಿಸಿದರು. ಕನಕದಾಸರು ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಕಾರರಾಗಿದ್ದರು. ಐದು. ದಾಸ ಪರಂಪರೆಯಲ್ಲಿ ಬರುವ ಇನ್ನೂರ ಅರವತ್ತಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಶೂದ್ರದಾಸರಾಗಿದ್ದರು. ಕಾಗಿನೆಲೆ ಆದಿಕೇಶವ ಇವರ ಕೀರ್ತನೆಯ ಅಂಕಿತವಾಗಿದೆ. ಹದಿನಾರನೇ ಶತಮಾನದ ಜಾತಿ ವ್ಯವಸ್ಥೆಯ ಬಗ್ಗೆ ಸಮರ ಸಾರಿದ್ದ ಭಕ್ತ ಎಂದೇ ಕನಕದಾಸರು ಪ್ರಸಿದ್ಧರಾಗಿದ್ದರು. ಕನಕದಾಸರು ದಂಡನಾಯಕರಾಗಿದ್ದು ಯುದ್ಧವೊಂದರಲ್ಲಿ ಸೋತು ವೈರಾಗ್ಯ ಉಂಟಾಗಿ ಹರಿಭಕ್ತರಾದರು. ಒಂಬತ್ತನೇದು, ತಿರುಪತಿ ತಿಮ್ಮಪ್ಪನ ವರಪ್ರಸಾದವಾಗಿದ್ದ ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ಆಗಿತ್ತು. ಮುನ್ನೂರ ಹದಿನಾರಕ್ಕೂ ಹೆಚ್ಚು ಕೀರ್ತನೆಗಳನ್ನು ಕನಕದಾಸರು ರಚಿಸಿದ್ದರು. ಕನಕ ಜಯಂತಿಯನ್ನು ಕರ್ನಾಟಕದ ಜನರು ಮತ್ತು ಕುರುಬ ಜನಾಂಗದವರು ಬಹಳ ಸಡಗರದಿಂದ ಆಚರಿಸುತ್ತಾರೆ. kanaka jayanthi ಕೇವಲ ಸಡಗರವಲ್ಲ, ಇದು ಮಹಾನ್ ಚೇತನದ ಮಹಾನ್ ಸಾಧನೆಗೆ ಮನ್ನಣೆಯಾಗಿದೆ. ಧನ್ಯವಾದಗಳು. ನಿಮಗೆ ಈ ಭಾಷಣ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ನಮ್ಮ ಮುಂದಿನ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.